ನಮಸ್ಕಾರ ಸನ್ಮಿತ್ರರೇ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಇವತ್ತು ನಾನು ಬಂದಿರೋದು ಡಿ ಎ ಬಗ್ಗೆ ಮಾತಾಡೋಕ್ಕೆ, ಅಂದರೆ ಡಿಯರ್ನೆಸ್ ಅಲೋಯನ್ಸ್ ತುಟ್ಟಿ ಬದ್ದೆ ಭತ್ಯೆ ಬಗ್ಗೆ ಮಾಹಿತಿ ನೀಡೋಕ್ಕೆ. ಕೇಂದ್ರ ಸರ್ಕಾರ ತನ್ನ ಸೆಂಟ್ರಲ್ ಗೌರ್ಮೆಂಟ್ ನೌಕರರಿಗೆ ಮತ್ತು ಪೆನ್ಷನರ್ಸ್ಗೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರೋ ಹಾಗೆ ಏಪ್ರಿಲ್ ಎರಡನೇ ತಾರೀಕು ಎರಡು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡಿ ಈ ಆದೇಶದ ಮೂಲಕ ಘೋಷಿಸಿದೆ. ನೋಡಿ, ಐವತ್ಮೂರರಿಂದ ಐವತ್ತೈದು ಪರ್ಸೆಂಟ್ ಅಂದರೆ ಎರಡು ಪರ್ಸೆಂಟ್ ಡಿ ಎನ ಹೆಚ್ಚಳ ಮಾಡಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೂ ಸಹ ಡಿ ಎ ಘೋಷಣೆ ಆಗಬೇಕಲ್ವಾ? ಅದು ಎಷ್ಟಾಗಬಹುದು ಅಂತ ನೋಡೋಣ ಬನ್ನಿ. ರಾಜ್ಯ ಸೆವೆಂತ್ ಪೇ ಕಮಿಷನ್ ಹೊಸ D A factor an zero point seven two two ಅಂದರೆ ಸೆವೆಂತ್ ಪೇ ಕಮಿಷನ್ನು ಭಾರತ ಸರ್ಕಾರದಿಂದ ಮಂಜೂರಾಗುವ ಪ್ರತಿ ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಮಂಜೂರಾಗುವ ತುಟ್ಟಿ ಭತ್ಯೆ ಭತ್ಯೆಯು ಶೇಕಡ zero point seven two two ಆಗಿರಬೇಕು ಅಂತ ಹೊಸ ಗುಣಾಂಕವನ್ನು ಕೊಟ್ಟಿದೆ. ಅದ್ರ ಪ್ರಕಾರ ಇವಾಗ ಹೆಚ್ಚಳ one point four four percent ಆಗ್ತದೆ. ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ
ಎರಡು ಪರ್ಸೆಂಟ್ಗೆ.
ಹೊಸ ಡಿ ಎ ಫ್ಯಾಕ್ಟರ್ ಪ್ರಕಾರ one point four four percent ಆಗುತ್ತೆ. ಹೋದ ಸಲ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುವಂತೆ ಡಿ ಎ ಮೂರು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಹೈಕ್ ಮಾಡಿದಾಗ ರಾಜ್ಯ ಸರ್ಕಾರಿ ನೌಕರರಿಗೆ ಎರಡು ಕಾಲ್ ಪರ್ಸೆಂಟ್ ಹೆಚ್ಚಿಗೆ ಮಾಡಲಾಗಿತ್ತು ರಾಜ್ಯ ಸರ್ಕಾರಿ ನೌಕರರಿಗೆ. ಅಂದರೆ zero point two five percent ಅಂದರೆ ಕಾಲ್ ಪರ್ಸೆಂಟ್ ಹೆಚ್ಚಾಗಿಯೇ ಕೊಡಲಾಗಿತ್ತು. ನೋಡಿ, ಈ ಆದೇಶದ ಪ್ರಕಾರ ಎಂಟೂವರೆಯಿಂದ ಹತ್ತು ಮುಕ್ಕಾಲು ಪರ್ಸೆಂಟ್ ಅಂದರೆ ಎರಡು ಕಾಲು ಪರ್ಸೆಂಟ್ ಜಾಸ್ತಿನೇ ಕೊಡ ಕಾಲು ಪರ್ಸೆಂಟ್ ಜಾಸ್ತಿ ಕೊಟ್ಟ ಕೊಟ್ಟಾಗಿತ್ತು. ಎರಡು ಪರ್ಸೆಂಟ್ ಕೊಡಬೇಕಾಗಿತ್ತು, ಕಾಲು ಪರ್ಸೆಂಟ್ ಹೆಚ್ಚಿಗೆನೇ ಕೊಡಲಾಗಿತ್ತು. ಹಾಗಾಗಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟು ಟೂ ಪರ್ಸೆಂಟ್ಗೆ ಕೊಟ್ಟಿರೋದ್ರಿಂದ ಅದಕ್ಕೆ ಸಮಾಧಿಯಾಗಿ ಹೊಸ ಡಿ ಎ ಫಾರ್ಮುಲಾ ಪ್ರಕಾರ ಒಂದು ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಅಂದರೆ ಒಂದು ಕಾಲು ಪರ್ಸೆಂಟ್ ಕೊಡಬೇಕಾಗಿದೆ. ಹಿಂದಿನ ಸಲ ಕಾಲು ಪರ್ಸೆಂಟ್ ಹೆಚ್ಚಿಗೆನೇ ಕೊಟ್ಟಿರೋದ್ರಿಂದ ಇವಾಗ ಒಂದು ಪರ್ಸೆಂಟ್ ಅಷ್ಟೇ ಕೊಡಬಹುದು ಸ್ನೇಹಿತರೆ. ಒಂದು ಕಾಲು ಪರ್ಸೆಂಟ್ ಕೊಟ್ಟರೆ ಅದು ನಮ್ಮ ಅದೃಷ್ಟ ಅಷ್ಟೇ. ಈ ಈ ಡಿ ಎ ಅಥವಾ ತುಟ್ಟಿ ಭತ್ಯೆ ಅನ್ನೋದು ಗಣನೀಯವಾಗಿ ಕಡಿಮೆ ಆಗೋದಕ್ಕೆ ಕಾರಣ ಏನಿರಬಹುದು ನೋಡುತ್ತಾ ಹೋಗೋಣ ಬನ್ನಿ. ಡಿ ಎನ ಅಂದ್ರೆ ತುಟ್ಟಿ ಭತ್ಯೆನ ಕೇಂದ್ರ ಸರ್ಕಾರ All India Consumer Price Index A I C P I ಅನುಸಾರ ಘೋಷಣೆ ಮಾಡುತ್ತೆ. ಅದರ ಅನುಗು ಅನುಗುಣವಾಗಿ ರಾಜ್ಯ ಸರ್ಕಾರಗಳು ತಮ್ಮ ಪೇ ಕಮಿಷನ್ಗಳು ಶಿಫಾರಸು ಮಾಡಿದ ಗುಣಾಂಕ ಅಂದ್ರೆ ಡಿ ಎ ಫ್ಯಾಕ್ಟರ್ ಪ್ರಕಾರ ಪ್ರತಿ ಆರು ತಿಂಗಳುಗಳಿಗೆ ಒಮ್ಮೆ ಹೆಚ್ಚಳ ಮಾಡ್ತವೆ. ಹಿಂದೆ ನಮ್ಮ ರಾಜ್ಯ ಆರನೇ ವೇತನ ಆಯೋಗವು ಹಿಂದೆ ನಮ್ಮ ರಾಜ್ಯದ ಆರನೇ ವೇತನ ಆಯೋಗ ನೋಡಿ ಇಲ್ಲಿ ಆರನೇ ವೇತನದ ಆಯೋಗವು ಶಿಫಾರಸು ಮಾಡಿರ್ತಕ್ಕಂಥ ಡಿ ಎ ಗುಣಾಂಕ ತುಟ್ಟಿ ಭತ್ಯೆ ಹೆಚ್ಚಳ ಗುಣಾಂಕ zero point nine four four ಆಗಿತ್ತು. ಅದೇ ಈ ಸಲ ಸೆವೆಂತ್ ಪೇ ಕಮಿಷನ್ ಪ್ರಕಾರ ಚಾಲ್ತಿಯಲ್ಲಿರ್ತಕ್ಕಂಥ ಹೆಚ್ಚಳ ಮಾಡ ಮಾಡಬೇಕಾಗಿರ್ತಕ್ಕಂಥ ಅಥವಾ ಅದರ ಆಯೋಗದ ಪ್ರಕಾರ ಚಾಲ್ತಿಯಲ್ಲಿರುವ ರಾಜ್ಯ ಡಿ ಎ ಗುಣಾಂಕ zero point seven two two ಆಗುತ್ತೆ. ಇಲ್ಲಿ ಒಂದನ್ನು ನೀವು ಗಮನಿಸಬಹುದು, ಎರಡ್ ಸಾವಿರದ ಹದಿನಾರರ ನಂತರ ಕೇಂದ್ರ ಸರ್ಕಾರದ ಡಿ ಎ ಯಾವತ್ತಿಗೂ ಐದು ಪರ್ಸೆಂಟ್ನ ದಾಟೇ ಇಲ್ಲ. ನೋಡಿ, ಇಲ್ಲಿ ಎರಡ್ ಸಾವಿರದ ಹದಿನಾರರಿಂದ ನೀವು ನೋಡ್ತಾ ಹೋಗಿ ಎರಡು, ನಾಲ್ಕು, ಐದು ಅಂದ್ರೆ ಎರಡರಿಂದ ಎರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು, ನಾಲ್ಕರಿಂದ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು, ಐದರಿಂದ ಏಳು ಪರ್ಸೆಂಟ್ ಜಾಸ್ತಿ ಮಾಡಿದ್ರು, ಅಂದ್ರೆ ಎರಡು ಮೂರು ಎರಡು ಮೂರು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಐದು ಪರ್ಸೆಂಟ್ನ ದಾಟೇ ಇಲ್ಲ. ಕಾರಣ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಲೆಕ್ಕ ಹಾಕುವಾಗ ಎಸೆನ್ಷಿಯಲ್ ಕಮಾಡಿಟೀಸ್ನಿಂದ ಕೆಲವು ಅಗತ್ಯ ವಸ್ತುಗಳನ್ನ ಹೊರಗಿಟ್ಟಿರೋದ್ರಿಂದ ಡಿ ಎ ಗಣನೀಯವಾಗಿ ಕಡಿಮೆ ಆಗ್ತಾನೆ ಬರ್ತಿದೆ. ಆದರೂ ಈ ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದು ನೋಡಿ, ಈ ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹನ್ನೊಂದು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡಲಾಗಿತ್ತು. ಅದಕ್ಕೆ ಕಾರಣ ಕೊರೋನಾ. ಕೋವಿಡ್ ಹತ್ತೊಂಬತ್ತನಿಂದ ತಡೆ ಹಿಡಿಯಲಾಗಿದ್ದ ಮೂರು ಡಿ ಎ ಬಾಕಿಯನ್ನು ಸೇರಿಸಿ ಕೊಟ್ಟಿರೋದ್ರಿಂದ ಮೂರೂ ಸೇರಿ ಹನ್ನೊಂದು ಪರ್ಸೆಂಟ್ ಆಗಿತ್ತು. ಆದರೆ ವಾಸ್ತವ ಅದು ವಾಸ್ತವವಾಗಿ ಮೂರು ಮುಕ್ಕಾಲು ಪರ್ಸೆಂಟ್ ಮಾತ್ರ ಸ್ನೇಹಿತರೆ. ಹಾಗಾಗಿ ಇನ್ನು ಮುಂದಿನ ಡಿ ಎಗಳು ಮಾತ್ರ ಡಬಲ್ ಡಿಜಿಟ್ ಅಲ್ಲ, ಸಿಂಗಲ್ ಡಿಜಿಟ್ ಕೂಡ ದಾಟೋದು ಅಂದ್ರೆ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚಾಗೋದಕ್ಕೆ ಸಾಧ್ಯನೇ ಇಲ್ಲ. ಸೆಂಟ್ರಲ್ ಡಿ ಎನೇ ಮ್ಯಾಕ್ಸಿಮಮ್ ನಾಲ್ಕು ಪರ್ಸೆಂಟ್ ಆದರೆ ಸ್ಟೇಟ್ ಡಿ ಎ ಗರಿಷ್ಠ ಎರಡು ಕಾಲರಿಂದ ಎರಡೂವರೆ ಪರ್ಸೆಂಟ್ ಅಷ್ಟು ಹೆಚ್ಚಾಗಲಿಕ್ಕೆ ಮಾತ್ರ ಸಾಧ್ಯ ಸ್ನೇಹಿತರೆ. ಕೇಂದ್ರದ ಎಂಟನೇ ವೇತನ ಆಯೋಗದ ಜಾರಿ ನಂತರ ಡಿ ಎ ಫಾರ್ಮುಲಾ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗ್ಬೋದು. ಹಾಗೆಯೇ ನಮ್ಮಲ್ಲೂ ಸಹ ಅಂದ್ರೆ ರಾಜ್ಯ ಸರ್ಕಾರಿ ನೌಕರಿಗೂ ಸಹ ಸ್ವಲ್ಪ ಮಟ್ಟಿಗೆ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಡಿ ಎ ಕತೆ ಅಷ್ಟೆ, ತುಟ್ಟಿ ಭತ್ಯೆ ತುಟ್ಟಿಗೆ ಸವರ ಭತ್ಯೆ ಮಾತ್ರ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಸ್ನೇಹಿತರೆ. ಯಾವುದಕ್ಕೂ ಖರ್ಚು ವೆಚ್ಚಕ್ಕೆ ಕಡಿವಾಣ ಇರಲಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.